ಇವಳ್ದು ಇವತ್ತು ಸಿಕ್ಸ್ month start ಆಯ್ತು.
ಇವತ್ತು sixth month running. Actually five months complete ಆಯ್ತು ಇವತ್ತಿಗೆ. ಆ್ಯಕ್ಚುಲಿ ಗುಡ್ ನ್ಯೂಸ್ ಇದು.
ಅಲ್ಲಿ ನೋಡು.
ಕೊನಾರ್ಕಲ್ಲಿ ಇವಳ್ದು ಐದು ತಿಂಗಳು ಕಂಪ್ಲೀಟ್ ಆಯಿತು. ಸೊ ಇವತ್ತಿಂದ ಆರನೇ ತಿಂಗಳು ಸ್ಟಾರ್ಟ್ ಅಲ್ವಾ?
Six month ನಾವು she is six months old.
ಹ್ಞೂ, six month start ಇವತ್ತು. Six months old, half year, ಏಯ್ half year.
Half year half year half year ನಿಂದು.
ಎಷ್ಟು ಬೇಗ ಆರು ತಿಂಗಳಪ್ಪ, ಇನ್ನು ಕಣ್ಮುಂದೆನೇ ಇದೆ ಡೆಲಿವರಿ ಆಗಿರೋದು.
ಏಯ್ ಏಯ್
ಚಿಕ್ಕ ಇಷ್ಟೇ ಸುತ್ಬಿಟ್ಟು ಕೊಟ್ಟಿದ್ರಲ್ಲ, ಆಲ್ರೆಡಿ ಇಷ್ಟ ಆಗಿದ್ದಾಳೆ.
ಹ್ಮ್
ನಾಟಿ ಆಗ್ಬಿಟ್ಟಿದೆ ಇವಾಗ ನೀನು ಫುಲ್ಲು ನಾಟಿ. ಯಾರಿಲ್ಲಿ ನಾಟಿ? ಯಾರು? ನೀನಾ? ಏನು ಫ್ಯಾನ್ ಸ್ಟಾಪ್ ಆಯಿತು. ಅವಳಿಗೆ ಫ್ಯಾನ್ ಅಂದರೆ ತುಂಬ ಇಷ್ಟ, ಫ್ಯಾನ್ನೇ ನೋಡ್ತಿರ್ತಾಳೆ. ಸೊ ಮತ್ತೆ ಏನು Kiran, ನೆಕ್ಸ್ಟ್ ಎಲ್ಲಿಗೆ ಇವಾಗ?
ಹ್ಮ್ ಇವಾಗ ಅಲ್ಲಿ ಆಚೆ ಹೋಗ್ಬಿಟ್ಟು ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಸಿಕ್ಸ್ ಓ ಕ್ಲಾಕ್ಗೆ ಟಿಕೆಟ್ ಕೊಡ್ತಾರಂತೆ light and sound show.
ಎಲ್ಲಿ ಇವಾಗ? ಹ್ಞೂ Okay, ನಾವಿವಾಗ ರೆಡಿ ಆಗದಾ?
Yes.
So ready ಆಗ್ಬಿಟ್ಟು ಇವಾಗ ಆಚೆ ಹೋಗೋದು. ಓಕೆ, ಇವಾಗ ರೆಡಿ ಆಗಿ ನಾನು ಫೇಸ್ ವಾಶ್ ಮಾಡ್ಕೊಂಡು ರೆಡಿ ಆದೆ. ಇವಳಿಗೆ ಡ್ರೆಸ್ ಚೇಂಜ್ ಮಾಡಿದೆ, ಫ್ರಾಕ್ ಹಾಕ್ತಿದ್ದೀನಿ. ಎಷ್ಟೋ ತಕ್ಕೊಂತೊಳಗೆ ಗೊತ್ತಿಲ್ಲ, ಬಟ್ ಫ್ರಾಕ್ ಹಾಕೋದೇ ಇರಿಟೇಟ್, ಬಟ್ ಸಾಫ್ಟ್ ಇದೆ ಅಂತ ಸುಮ್ಮನೆ ಇದ್ದಾಳೆ ಸದ್ಯಕ್ಕೆ. ರೆಡಿ ಆಗಿದೆ, ಇವಾಗ ಆಚೆ ಹೋಗೋದು. ಏನಾಯಿತು?
ಲಾಕ್ ಆಗ್ತಿಲ್ಲ, ಒಂದು ನಿಮಿಷ.
ಈಗ ನೋಡ್ತಾಳೆ. ಹಾಯ್, ಇವತ್ತಿಗೆ ಸಿಕ್ಸ್ ಮಂತ್ಸ್ ಆಗ್ತಾ ಇಲ್ವಾ? ಟೈಮ್ ಫೈವ್ ಫಾರ್ಟಿ ಆಗಿದೆ. ಎಷ್ಟು ಕತ್ಲೆ ನೋಡಿ, ಎಂತ ಏನು ಕಾಣಂಗಿಲ್ಲ, ಫುಲ್ ಕತ್ಲೆ ಆಗಿದೆ. ಹೋಗ್ಬಿಟ್ಟು ಬೇಗ ಆದಷ್ಟು ಬೇಗ ಬರ್ತೀವಿ.
ಶುಗರ್ ಚಾಹಿಯೆ?
ಹ್ಮ್ ಇವಾಗ ಸಮಾಧಾನ ಆಯ್ತು ನೋಡು. ಹೇಗೈತಿ? ಹ್ಮ್ ಇಲ್ಲ ಹಂಗಿದಾವೆ
ಮಾಡಿ, ಹೆಂಗ್ ಬರುತ್ತೆ ಮಾಡು.
ಚಿಟ್ಟು ಎಲ್ಲ ನೋಡ್ಕೊಂಡು ಹೋಗ್ತಿದ್ದಾಳೆ.
ಏನಮ್ಮ?
ಸ್ಕೂಲ್ ಮಕ್ಳು ಬಂದಿದಾರಲ್ಲ ಇಲ್ಲಿ ಟ್ರಿಪ್, ಅದಕ್ಕೆ ಜಾಸ್ತಿ ಕ್ರೌಡ್.
ಹ್ಮ್ ಆಚೆ ಮಾಡು. ಹ್ಮ್
ಬೀಚ್ ಇದೆಯಾ ಆ ಕಡೆ?
ಹ್ಮ್
ಅಯ್ಯೋ, ಇವಾಗ ಅದು ಲೈಟ್ ಆ್ಯಂಡ್ ಸೌಂಡ್ ಶೋ ಸಿಕ್ಸ್ಗೆ ಕ್ಲೋಸ್ ಆಗುತ್ತಂತೆ. ಅದು ಟಿಕೆಟ್ಸ್ ಫಸ್ಟೇ ತೊಗೊಂಡಿರ್ಬೇಕು ಫೈವ್ ಓ ಕ್ಲಾಕ್ ಹಂಗೆ.
ಹ್ಮ್
ಸೊ ನಮಗೆ ಸಿಗಲಿಲ್ಲ. ಬಟ್ ನಾವು ಉಳ್ಕೊಂಡಿದ್ದು ಇದು ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ. ಸೊ ಅದಕ್ಕೆ ಅಲ್ಲಿ ಅವ್ರು ಯಾರಿದ್ರಲ್ಲ ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿದೆ.
ಹ್ಮ್
ಅವರು ಅಲ್ಲಿ ಒಬ್ಬರು ನಂಬರ್ ಕೊಡ್ತೀನಿ ಅಂದರು. ಅವ್ರು ನೋಡಿದ್ರೆ ಅವರೇ ಗೇಟ್ ಕೀಪರ್ ಇಲ್ಲಿ.
ಅವರೇ ಇಲ್ಲಿ.
ಸೆವೆನ್ ಥರ್ಟಿ ಶೋಗೆ ಸೆವೆನ್ ಫಿಫ್ಟೀನಿಗೆ ಬರೋಕ್ಕೆ ಹೇಳಿದ್ರು. ಸೊ ಇದೊಂದು ಅಡ್ವಾಂಟೇಜ್ ಅಷ್ಟೇ ಗೌರ್ಮೆಂಟ್ ಇದರಲ್ಲಿ ಬುಕ್ ಮಾಡಿದ್ರೆ.
ಹ್ಮ್
ಸೊ ಗೊತ್ತಿರೋರು ಇರ್ತಾರೆ, ಸೊ ಆರಾಮಾಗಿ ಬಿಡ್ತಾರೆ.
ಹ್ಮ್
ಅಲ್ಲಿ ಒಬ್ಬರನ್ನೂ ಬಿಡಲಿಲ್ಲ.
ಸೊ ಇನ್ನೊಂದು ಗಂಟೆ ಹೆಂಗು ಹೆಂಗು ಟೈಮ್ ಸ್ಪೆಂಡ್ ಮಾಡ್ಬೇಕು ನಾವ್ ಇವಾಗ.
ಹ್ಮ್
ಅದಾದ್ಮೇಲೆ ಮತ್ತೆ ಸೆಕೆಂಡ್ ಅಲ್ವಾ ಎಂಟ್ರಿ?
ಬೇರೆ ಬೇರೆ ಕಡೆ ಸನ್ ಟೆಂಪಲ್ಸ್ ಇರೋದಿಲ್ಲ.
ಹಾ,
ಫುಲ್ ವರ್ಲ್ಡ್ ಅಲ್ಲಿ ಎಲ್ಲೆಲ್ಲಿ ಸನ್ ಟೆಂಪಲ್ ಇದೆ ಅಂತ ಅಲ್ಲಿ ಹಾಕಿದ್ದಾರೆ, sun worship around the world.
ಹೆಂಗ್ ನೋಡ್ತಿದಾರಲ್ಲ ಏನೋ ಓದೋ ತರ. Sun temple. So ಇನ್ನೂ ನಮ್ಮ ಹತ್ರ ಒನ್ ಅವರ್ ಇತ್ತಲ್ವ, ಅದಕ್ಕೆ ಹತ್ರದಲ್ಲೇ ಮ್ಯೂಸಿಯಮ್ ಇತ್ತು, ಅಲ್ಲಿಗೆ ಬಂದ್ವಿ. ಪರ್ ಹೆಡ್ ಫಿಫ್ಟಿ ರುಪೀಸ್ ತೊಗೊಂಡ್ರು. ಸೊ ಒನ್ ಅವರ್ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಲೈಟ್ ಶೋ ನೋಡೋಕೆ ಹೋದ್ವಿ. ಮತ್ತು ನಾವು ಇವಾಗ ಇಲ್ಲಿ ಏನೇನೆಲ್ಲ ನೋಡ್ತಾ ಇದ್ದೀವಿ ಮ್ಯೂಸಿಯಮಲ್ಲಿ, ಸೊ ಇದನ್ನೇ ನಾವು ನಾಳೆ ಬೆಳಿಗ್ಗೆ, ಇವಾಗ ಆಲ್ರೆಡಿ ಸಾಯಂಕಾಲ ಕತ್ತಲೆ ಆಗಿದೆ, ಸೊ ನಾಳೆ ಬೆಳಿಗ್ಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಸನ್ ಟೆಂಪಲಲ್ಲಿ ನೋಡ್ತೀವಿ. ಇಲ್ಲಿ ಏನೇನಿದೆ ಎಲ್ಲ ಸೇಮ್ ಸನ್ ಟೆಂಪಲಲ್ಲಿ ಇರೋದು. ಸೊ ಇಲ್ಲಿ ಮ್ಯೂಸಿಯಮ್ ಎಲ್ಲ ಆಗಿದ ತಕ್ಷಣ ಲೈಟ್ ಶೋ ಇದೆ, ಅಲ್ಲಿಗೆ ಹೋಗಬೇಕು.
So ಇಲ್ಲಿ ನೋಡ್ತಾ ಇರೋದು ನೀವು ಫಸ್ಟು ಇದು ಡ್ಯಾನ್ಸಿಂಗ್ ಹಾಲ್. ಸೊ ಅದು ನಾಟ್ಯ ಮಂದಿರ ಅಥವಾ ಭಜನೆ ಮಾಡೋದು. ಸೊ ಇದು ಆ್ಯಕ್ಚುಲ್ ಮೇನ್ ಟೆಂಪಲ್ ಈ ಥರ ಇದ್ದಿದ್ದು. ಸೊ ಇದು ದೊಡ್ಡದು ಕಾಣ್ತಿದೆ ಅಲ್ವಾ, ಇದು ಗರ್ಭಗುಡಿ. ಅದರ ಒಳಗಡೆ ಬಂದ್ಬಿಟ್ಟು ಒಂದು ಮ್ಯಾಗ್ನೆಟ್ ಇತ್ತಂತೆ ಫಸ್ಟು. ಸೊ ಆಮೇಲೆ ಸೂರ್ಯ ದೇವರು ಬಂದ್ಬಿಟ್ಟು ಹ್ಯಾಂಗಿಂಗ್ ಇತ್ತು. ಲೈಕ್ ಹ್ಯಾಂಗಿಂಗ್ ಅಂದರೆ ಮಿಡ್ಲಲ್ಲಿ ಇದ್ದಿದ್ದು ಮ್ಯಾಗ್ನೆಟ್ ಪವರಿಂದ. ಸೊ ಆಮೇಲೆ ಇವಾಗ ಇದು ಪೂರ್ತಿ ಇದನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಯಾಕಂದರೆ ಮೇಲಿಂದ ಎಲ್ಲ ಬಿದ್ದು ಬಿದ್ದು ಹಾಳಾಗಿದೆ ಅದು. ಸೊ ಇಲ್ಲಿ ನೋಡ್ತಿದ್ದೀರಲ್ವಾ, ಸೊ ಇದನ್ನ ಬಂದ್ಬಿಟ್ಟು ಈಸ್ಟ್ ಡೈರೆಕ್ಷನಲ್ಲಿರೋದು ಸೂರ್ಯ ಇಲ್ಲಿ ಒಳಗಡೆ ದೇವ್ರಿರುತ್ತೆ, ಅದು ನಗ್ತಾ ಇರುತ್ತೆ, ಸ್ಮೈಲಿಂಗ್. ಸೊ ಅದಾದ್ಮೇಲೆ ಈ ಕಡೆ ಈ ಕಡೆ ಇರೋದು ಮಧ್ಯಾಹ್ನ ಸೂರ್ಯ. ಸೊ ಫೇಸ್ ಸ್ವಲ್ಪ ಡಲ್ ಆಗಿರುತ್ತೆ. ಆಮೇಲೆ ಲಾಸ್ಟ್ ಈ ಕಡೆ ಈ ಕಡೆ ಇರೋದು ಈವ್ನಿಂಗ್ ಸೂರ್ಯ ಅಂತಾರೆ. So this will be a sad face. So ಇದನ್ನ ಲೈಫ್ಗೆ ಕನ್ವರ್ಟ್ ಮಾಡಿದ್ರೆ ಯಂಗ್ ಏಜ್, ಆಮೇಲೆ adulthood and then old age. So ಆ ಥರ ಕಂಪೇರ್ ಮಾಡ್ಕೋಬೋದು. ಆಮೇಲೆ ಇದು ಮೇಲಿಂದ ನೋಡಿದ್ರೆ ಚಾರಿಯಟ್ ಥರ ಇದೆ ಇದು. ಸೊ ಇದೆಲ್ಲ ಟ್ವೆಂಟಿ ಫೋರ್ ವೀಲ್ಸ್ ಈ ಥರ ಬರುತ್ತೆ. ಸೊ ಫಸ್ಟ್ ನೋಡಿದ್ ಬಂದ್ಬಿಟ್ಟು ಯಾವ ಥರ ಇರಬೇಕು ಅಂದ್ಬಿಟ್ಟು. ಸೊ ಇಲ್ಲಿ ಇವಾಗ ಇರೋ ಸ್ಟೇಟ್ ಇದು. So this is how currently it is. So ಮೇಲ್ಗಡೆ ಅದು ಪೂರ್ತಿ ರೂಫ್ ಎಲ್ಲ ಬಿದ್ದೋಗಿದೆ. ಸೊ ಈ ಕಡೆ ಏನೂ ಇಲ್ಲ. ಆಮೇಲೆ ಇದೆಲ್ಲ ಡೋರ್ ಸೀಲ್ ಮಾಡಿಬಿಟ್ಟಿದ್ದಾರೆ, ಏನಕ್ಕಂದ್ರೆ ಮೇಲ್ಗಡೆಯಿಂದ ಎಲ್ಲ ಬೀಳ್ತಾ ಇದೆ ಅಂತ. ಸೊ ಹಿಂದ್ಗಡೆ ಇದಿಷ್ಟು ಎಲ್ಲ ಬಿದ್ದೋಗಿದೆ. ಆ್ಯಂಡ್ ಮೇಲ್ಗಡೆ ಅಷ್ಟು ದೊಡ್ಡದು ಟವರ್ ಇತ್ತಲ್ಲ, ಅದೆಲ್ಲ ಪೂರ್ತಿ ಬಿದ್ದೋಗಿದೆ. ಸೊ ಅದು ಬಿದ್ದೋಗಿರೋದಕ್ಕೆ ಇವಾಗ ಇಷ್ಟು ಮಾತ್ರ ಉಳ್ದಿರೋದು. ಒಳಗಡೆ ಹೋಗೋಕ್ಕಾಗಲ್ಲ, ಬಟ್ ಆಚೆಯಿಂದ ನೋಡ್ಬೋದು ಅಷ್ಟೇ. ಸೊ ಎಲ್ಲದಕ್ಕೂ ರೂಫ್ ಇಲ್ಲ ಇಲ್ಲಿ.
ಸೈಲೆಂಟ್ ಮಾಡಕ್ಕೆ ಏನೇನೆಲ್ಲ ಸರ್ಕಸ್ ಮಾಡ್ತಿದೀವಿ ನೋಡು.
ಇದು ಅದು ಕೂಡ ನೋಡು,
ಧೂಮ ಚಾಲೆ ಧೂಮ ಪ್ಯಾಂಟ್ ಇದ್ದಾಳಲ್ಲ, ಯಾವ್ದಕ್ಕೆ ಅವಳು ರಿಯಾಕ್ಟ್ ಮಾಡ್ತಾಳ ಸರಿ ತಗೊಂಡ್ಬಿಡು.
ಇದೇನೆ ಇದೇ ಜಾಸ್ತಿ
ಇದು ನೋಡು, ಇದೇನು ಇದು? ಇದೇನು ಪೆನ್ಸಿಲ್ ಅನ್ಸುತ್ತೆ. ಇದು ಎಷ್ಟು ಚೆನ್ನಾಗಿದೆ ನೋಡು. Kiran ಕೊಡೋದು ಫ್ಯಾನ್ ಚಿಕ್ಕದಿದೆ, ಇಷ್ಟು ಎಷ್ಟು ಚಿಕ್ಕದು, ಎಷ್ಟು ಚೆನ್ನಾಗಿ ಫ್ಯಾನ್ ಗಾಳಿ ಬರುತ್ತೆ.
ಮಸ್ತ್ ಇದೆ ಅದು. ಹಾಂ,
ಆ ಸಖತ್ತಾಗಿದೆ.
ಸೆವೆಂಟಿ
ನೋಡು ಮಾತಾಡ್. ಅವಳು ಸ್ವಲ್ಪ ಸೌಂಡ್ ಆ ಥರ ಸೈಲೆಂಟ್ ಆಗ್ತಾಳ, ಅವಾಗ ತಗೋತಾರ.
ಸೌಂಡ್
ಸೊ ಇನ್ನೇನು ಒನ್ ಅವರ್ ಟೈಮ್ ಇತ್ತಲ್ವಾ ಒಳಗಡೆ ಹೋಗೋಕ್ಕೆ ಅಂದ್ಬಿಟ್ಟು ಅಲ್ಲೇ ಆಚೆ ಸ್ಪೆಂಡ್ ಮಾಡಿದ್ವಿ. ಮ್ಯೂಸಿಯಮ್ ಇತ್ತು, ಮ್ಯೂಸಿಯಮ್ ಕೂಡ ಹೋಗಿದ್ವಿ. ಆಚೆ ಸ್ನ್ಯಾಕ್ಸ್ ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಒಳಗೆ ಬಂದರೆ ಇವಳು ಸೈಲೆಂಟಾಗಿದ್ದಾಳೆ ನೋಡಿ. ಒಳಗಡೆ ಹೆಡ್ಸೆಟ್ ಎಲ್ಲ ಕೊಟ್ಟಿದ್ದರು. ತುಂಬ ಸೈಲೆಂಟಾಗಿದ್ಲು ಅಂತ ನಾವು ಖುಷಿಯಾಗಿ ಕುತ್ಕೊಂಡ್ವಿ. ಹೆಡ್ಸೆಟ್ ಹಾಕೊಂಬಿಟ್ಟು ಅದು ಸನ್ ಟೆಂಪಲ್ ಮೇಲೆ ಲೈಟ್ ಶೋ ಸೌಂಡ್ ಎಲ್ಲ ಇರುತ್ತಂತೆ, ನಮಗೂ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಒಂದು ನಿಮಿಷ ನೋಡಿದ್ವಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಬಟ್ ಅಷ್ಟೊತ್ತಿಗೆ ಇವಳು ತುಂಬಾ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಲೈಟ್ ಆಫ್ ಮಾಡಿಬಿಡ್ತಾರಲ್ವ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸೊ ಅದಕ್ಕೆ ರಿಟರ್ನ್ ರೂಮಿಗೆ ಬಂದುಬಿಟ್ಟು ಫುಡ್ನ ಮನೆಗೆ ರೂಮ್ಗೆ ಆರ್ಡ್ರ್ ಮಾಡಿಕೊಂಡು ಅಲ್ಲೇ ತಿನ್ಕೊಂಡು ಮಲ್ಕೊಂಡ್ವಿ. ಯಾವ ಶೋನು ನೋಡೋಕ್ಕಾಗಿಲ್ಲ, ಯಾಕಂದರೆ ಅವಳು ಬೆಳಕಿದ್ದಿದ್ರೆ ಇರ್ತಾಯಿದ್ಲು, ಅಲ್ಲಿವರೆಗೂ ಸೈಲೆಂಟಾಗಿದ್ಲು. ಯಾವಾಗ ಲೈಟ್ ಆಫ್ ಮಾಡಿದ್ರು ಅವಾಗ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸೊ ಅಲ್ಲಿ ಎಲ್ಲರೂ ಹೆಡ್ಸೆಟ್ ಹಾಕ್ಕೊಂಡಿರೋದ್ರಿಂದ ಯಾರಿಗೂ ಅಷ್ಟು ಗೊತ್ತಾಗಿಲ್ಲ, ಯಾರಿಗೂ ಅಷ್ಟೊಂದು ಡಿಸ್ಟರ್ಬ್ ಕೂಡ ಆಗಿಲ್ಲ. ಅದಕ್ಕೆ ಮನೆ ರೂಮ್ಗೆ ಬಂದ್ಬಿಟ್ಟು ಫುಡ್ ಆರ್ಡ್ರ್ ಮಾಡಿಕೊಂಡು ಕೂತ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ.
ಇಲ್ಲಿ ಇಲ್ಲಿ ನೋಡಿ, ಅಪ್ಪ ಮತ್ತು ಮಗಳು ಸೇಮ್ ಸೇಮ್ ಕಾವಿ.
ಕಾವಿ ಅಲ್ಲ, ಓಮ್ ಡ್ರೆಸ್ ಅಷ್ಟೆ.
ಏನದು? ಓಮ್ ಡ್ರೆಸ್. ಅಪ್ಪ ಮಗಳು ಸೇಮ್ ಸೇಮ್ ಓಮ್ ಒಂಥರ ಏನು ಏನ್ ಡ್ರೆಸ್ ಅಂತಾರೆ ಇದಕ್ಕೆ?
ನಂದು ಓಮು ಅಲ್ಲ ನೋಡು, ನಂದು ಕರ್ಟನ್ ಡ್ರೆಸ್. ನಂದು ನಂದು curtain dress, bed bedsheet dress bedsheet
ಅಯ್ಯೋ, Kiran ಈ ಥರ, ಇವಳ್ದು ಈ ಥರ. ಅಯ್ಯೋ ಅಯ್ಯೋ, ಕರೆಕ್ಟ್ ಆಗಿದೆ ಅವಳಿಗೆ. ದೇವಸ್ಥಾನಕ್ಕೆ ಎಲ್ಲ ಹೋಗ್ತಿದೀವಿ. ಓಕೆ, ಇವಾಗ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ.
ಚೆಕ್ಔಟ್ ಅಲ್ಲ,
ಚೆಕ್ಔಟ್ ಅಲ್ವಾ ಮತ್ತೆ?
ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಟೆಂಪಲ್ಗೆ ಹೋಗಿ ಬಂದು ಆಮೇಲೆ ಮಾಡ್ಕೊಂಡು ಹೋಗೋಣ.
ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿ ಬಂದು ಆಮೇಲೆ ಚೆಕ್ಔಟ್. ಓಕೆ, ಎಲ್ಲ ಪ್ಯಾಕ್ ಆಗಿದೆ. ಇಬ್ರು ಸರಿಯಾಗಿದ್ದೀರಾ. ಇವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಟೆನ್ಗೆ ಕ್ಲೋಸ್ ಆಗಿಬಿಡುತ್ತೆ. ಬ್ರೇಕ್ಫಾಸ್ಟ್ಗೆ ಪೂರಿ, ಉಪ್ಪಿಟ್ಟು, ಸಾಗು ಮತ್ತು ಟೀ ಇದೆ. ಎತ್ಕೊಳ್ಳ ಅವಳ. ನಾವಿಲ್ಲೇ ನೈಟ್ ಬಂದಿದ್ದು. ಸೊ ಬೆಳಿಗ್ಗೆ ಟೈಮ್ ಹಿಂಗಿದೆ. ನೈಟ್ ಎಷ್ಟು ಜನ ಇದ್ರಲ್ಲ.
ಹ್ಮ್ Deepa.
ಆಮೇಲೆ ಅಲ್ಲಿ ಸೆಕ್ಯೂರಿಟಿ ಗೇಟ್ ಹತ್ರ ಹೇಳಿದ್ರು, ಒಳಗಡೆ ಸ್ಟ್ರೋಲರ್ ತೊಗೊಂಡು ಹೋಗ್ಬೋದು, ಜಾಸ್ತಿ ಸ್ಟೆಪ್ಸ್ ಏನಿರಲ್ಲ, ನೀವು ಮಗುನ ಆರಾಮಲ್ಲಿ ಸ್ಟ್ರೋಲರಲ್ಲಿ ಹಾಕ್ಕೊಂಡು ಹೋಗ್ಬೋದಂತ. ಆಮೇಲೆ ನಮ್ಗನ್ನಿಸ್ತು ಬೇಡ, ಇಲ್ಲೇ ಎಲ್ಲಾದರೂ ಸೆಕ್ಯೂರಿಟಿ ಇಲ್ಲೇ ಕೇಳ್ಬಿಟ್ಟು ಇಡೋಣ ಅಂತ ಹೇಳಿದ್ವಿ. ಅವ್ರು ಹೇಳಿದ್ರು ಇಲ್ಲೇ ಇಟ್ಟಿರಿ, ಏನೂ ಆಗಲ್ಲ, ನಾನು ನೋಡ್ಕೊತಾ ಇರ್ತೀನಿ ಅಂತ. ಈ ಸ್ಟಾರ್ಟಿಂಗ್ ಏನೋ ಇದ್ವಿ, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಯಾಕೋ ಬೇಡ ಅನಿಸ್ತು. ಯಾ ಆಮೇಲೆ ಮುಸಾರಿ ನಾವು ಯಾರಿಗೆ ಏನು ಕೇಳೋಕ್ಕಾಗಲ್ಲ, ಬ್ಲೇಮ್ ಮಾಡೋಕ್ಕಾಗಲ್ಲ ಅಲ್ವಾ, ಯಾಕೆ ಸುಮ್ಮನೆ ಅಂತ ನಮ್ಮ ಜೊತೆನೇ ಮತ್ತೆ ರಿಟರ್ನ್ ತೊಗೊಂಡೋದ್ವಿ.
ಏನಾಯ್ತು?
ಅದು ಫುಲ್ ಕಾರ್ವಿಂಗ್ ಇರೋ ಕಡೆ ತೋರಿಸ್ತೀನಿ ಬಾ.
ಹ್ಮ್
ಸೊ ಈ ಟೆಂಪಲ್ ಇದು ಚಾರಿಯಟ್ ತರ ಕಟ್ಟಿರೋದ್ರಿಂದ ಇದು ಸೆವೆನ್ ಹಾರ್ಸಸ್ ಇಂದ ಎಳಿತಾ ಇತ್ತು. ಸೊ ಇದು ಹಾರ್ಸಸ್ ಎಲ್ಲ ಮುರಿದೋಗಿದೆ ಇವಾಗ. ಸೊ ಹಾರ್ಸಸ್ ಸೆವೆನ್ ಏನಕ್ಕೆ ಅಂದ್ರೆ ಒಬ್ಬೊಬ್ರು ಹೇಳ್ತಾರೆ it symbolises seven colours of rainbow. ಯಾಕಂದ್ರೆ ಸನ್ ರೇಸ್ ಇಂದ ಬರೋದು ವೈಟ್ ಲೈಟ್ ಸೆವೆನ್ ಕಲರ್ಸ್ ಆಗಿ ಸ್ಪ್ಲಿಟ್ ಆಗುತ್ತೆ. ಸೊ ಅದನ್ನ ಹೇಳೋದು. ಓಕೆ, ಸೊ ಇಲ್ಲಿ ನೀವು ನೋಡ್ತಾ ಇರೋದು ಸಿಂಹದ್ವಾರ. ಇಲ್ಲಿ ಎರಡು ಕಡೆ ಇದೆ. ಸೊ ಇದ್ರದ್ದು ಸ್ಟೋರಿ ಅಂದ್ರೆ ಇಲ್ಲಿ ಸಿಂಹ ಇದೆ. ಸಿಂಹ ಸಿಂಬಲೈಸಸ್ ಪವರ್, ಆಮೇಲೆ ಎಲಿಫೆಂಟ್ ಸಿಂಬಲೈಸಸ್ ವೆಲ್ತ್, ಆಮೇಲೆ ಇಲ್ಲಿ ಒಬ್ಬ ಮನುಷ್ಯ ಇದ್ದಾನೆ. ಸೊ ಪವರ್ ಮತ್ತೆ ವೆಲ್ತ್ ಬಂದ್ರೆ ಮನುಷ್ಯ ನಾಶ ಆಗ್ತಾನೆ ಅಂತ ಅರ್ಥ ಇದೆ. ಸೊ ಇದೆಲ್ಲ ಟೆಂಪಲ್ ಇನ್ನ ಹಾಫ್ ಮಾಡಿತ್ತು. ಸೊ ಅದಿನ್ನ ಕಂಪ್ಲೀಟೇ ಆಗಿಲ್ಲ ಈ ಕಡೆ ಎಲ್ಲ. ಸೊ ಬಟ್ ಈ ಕಡೆ ನೀವು ನೋಡ್ಬೋದು ಇದೆಲ್ಲ ಕಂಪ್ಲೀಟ್ ಆಗಿರುವಂಥ ಸ್ಟ್ರಕ್ಚರ್ ಇದು. ಬಟ್ ಅದರಲ್ಲೂ ಹಾಫ್ ಇನ್ನೂ ಆಗೇ ಇಲ್ಲ. ಸೊ ಸನ್ ಟೆಂಪಲ್ Konark ಬಂದ್ಬಿಟ್ಟು it is a university actually. ಇದು ಟೆಂಪಲ್ ಥರ ಏನಕ್ಕಂದ್ರೆ ಇದು ಪೂಜೆ ಮಾಡಲ್ಲ ಇಲ್ಲಿ ಯಾರು. ಹಿಂದೂ ಪ್ರಕಾರ ಏನಾದರೂ ಮುರಿದೋಗಿತ್ತು ಅಂದರೆ ಟೆಂಪಲ್ ಅಥವಾ ಏನಾದರೂ, ಸೊ ಅಲ್ಲಿ ಪೂಜೆ ಮಾಡಲ್ಲ ನಾವು. ಸೊ ಅದಕ್ಕೆ ಇದು ಇದ್ರ ಮೇಲಿರೋ ಕಾರ್ವಿಂಗ್ಸ್ ಎಲ್ಲ ಎಜುಕೇಶ್ನಲ್ ಪರ್ಪಸ್ ಇದೆ. ಈ ಕಡೆ ಕಾಣಿಸ್ತಾ ಇದೆಯಾ
ಎಲಿಫೆಂಟ್ಸ್ ಎಲ್ಲ.
ಇಲ್ಲಿ?
ಹಾ.
ಸೊ ಆಮೇಲೆ ಈ ಕಡೆ ಇದೆಲ್ಲ ಪೂರ್ತಿ ಬೇಬಿ ಎಲಿಫೆಂಟ್ ಇದೆ, ಆಮೇಲೆ ಮದರ್ ಎಲಿಫೆಂಟ್ ಇದೆ, ಆಮೇಲೆ ಮಂಕಿ ಇದೆ.
ಹ್ಮ್
ಇದೆಲ್ಲ ಕಿಡ್ಸ್ಗೆ,
ಹ್ಮ್ ಏನಕ್ಕೆ?
ಓಕೆ, ಚಿಕ್ಕ ಮಕ್ಕಳಿಗೆ ಇದು ಎಜುಕೇಶನ್ ತರ ಅವಾಗಿದ್ದಿದ್ದು, ಆಯ್ತಾ.
ಹ್ಮ್
ಆಮೇಲೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇದು ಒಂದ್ ಸ್ವಲ್ಪ ಏಜ್ ಆಗುತ್ತಲ್ವ, ಯಂಗ್ ಏಜ್ ಅಥವಾ ಟೀನ್ ಏಜ್ ಅಲ್ಲಿ they love to dance and sing music ಆ ಥರದ್ದು.
ಹ್ಮ್
So next above that is the adulthood where most of the reproduction related things are added. So ಅದ್ರ ಮೇಲ್ಗಡೆ ಇರೋದು ದೇವರದು.
ಹ್ಮ್
ಸೊ ಅಂದರೆ ಓಲ್ಡ್ ಏಜಲ್ಲಿ we tend to be aligned with God.
ಹ್ಮ್ Hmm
So ಅದಕ್ಕೆ ಸೊ ಸ್ಟೇಜಸಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿರೋದು. ಸೊ ಇಲ್ಲಿ ಈ ಟೆಂಪಲ್ ಕಟ್ಟಿದಾರಲ್ಲ, ಇದು ಕಟ್ಟಿರೋದು ಬಂದ್ಬಿಟ್ಟು ಇಂಟರ್ಲಾಕಿಂಗ್ ಸಿಸ್ಟಮ್ ಥರ. ಸೊ ಇಲ್ಲಿ ಇದೇ ಐರನ್ ಬೀಮ್ಸ್ನ ಯೂಸ್ ಮಾಡಿರೋದು ಒಳಗಡೆ ಲಾಕಿಂಗ್ ಮೆಕ್ಯಾನಿಸಮ್ಗೆ. ಸೊ ಇದು ಐರನ್ ಬೀಮ್ಸ್ ಅವಾಗ ಯೂಸ್ ಮಾಡಿರೋದು ನೋಡಿ ಯಾವ ಥರ ಇದೆ. ಸೊ ಇದೆಲ್ಲ ಇಲ್ಲಿ ಪ್ರಿಸರ್ವ್ ಮಾಡಿದ್ದಾರೆ.
ಕೋಲ್ಡ್ ಇದೆ ನೋಡಿ. ಈ ಥರ ಕಾರ್ವಿಂಗ್ಸ್ ಎಲ್ಲ ಮಾಡಿಬಿಟ್ಟು ಅಲ್ಲಿಗೆ ತೊಗೊಂಡೋಗ್ಬಿಟ್ಟು ಫಿಕ್ಸ್ ಮಾಡ್ತಾರೆ. ಸೊ ಇದೆಲ್ಲ ಲೈಕ್ ಫಸ್ಟ್ ಅವಾಗ ಇದು ಪೂರ್ತಿ ಟೆಂಪಲ್ಲೇ ಸ್ಯಾಂಡಿಂದ ಮುಚ್ಚೋಗಿತ್ತಂತೆ. ಆಮೇಲೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮತ್ತೆ ಎಕ್ಸ್ಕವೇಟ್ ಮಾಡಿ ಇದನ್ನೆಲ್ಲ ತೆಗ್ದಿರೋದಂತೆ. ಫುಲ್ ಅಷ್ಟವರೆಗೂ ಮರಳಿಂದಾನೇ ಅವರು ಸಾಗಿಸಿದ್ದು ಎಲ್ಲ. ಈ ಥರ ಟ್ವೆಂಟಿ ಫೋರ್ ವೀಲ್ಸ್ ಇದೆ ಇದು ಪೂರ್ತಿ ಸರೌಂಡಿಂಗು.
ಹ್ಮ್
ಸೊ ಇದರಲ್ಲಿ ಟೈಮ್ ಇವಾಗಲೂ ನೋಡ್ಬೋದು ಟೈಮು. ಸೊ ಫುಲ್ ಲಾಸ್ಟಲ್ಲಿ ಇದೆ ಅಲ್ಲ, ಅಲ್ಲಿ ಚಿಕ್ಕ ಚಿಕ್ಕದು ಡಾಟ್ಸ್ ಕಾಣ್ತಿದೆ ನೋಡು.
ಹ್ಮ್ ಸೆಕೆಂಡ್ಸ್
ಎಲ್ಲಿ ಅಂದರೆ ಇಲ್ಲಿದೆ ನೋಡು,
ಸೆಕೆಂಡ್ಸ್ ಅದು.
ಆಯ್ತಾ? ಅದು ಸೆಕೆಂಡ್ಸ್ ಅದು. ಸೊ ಟೈ ವಾಚಲ್ಲಿ ಸೆಕೆಂಡ್ಸ್ ಹಂಗೆ ಆ ಥರ.
ಹ್ಮ್
ಸೊ ಇದು ಬಂದ್ಬಿಟ್ಟು ಇಲ್ಲಿಂದ ಇದು ತ್ರೀ ಅಂದರೆ ಇದು ಸಿಕ್ಸ್,
ಹ್ಮ್
ಓಕೆ, ಇದು ನೈನು, ಆಮೇಲೆ ಇದು ಟ್ವೆಲ್, ಆ ಥರ. ಸೊ ನಮ್ಮದು ವಾಚ್ ಹೆಂಗಿದೆ ಅದೇ ಥರ.
ಕ್ಲಾಕ್.
ಆಮೇಲೆ ಟ್ವೆಂಟಿ ಫೋರ್ ವೀಲ್ಸ್ ಇದೆ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಥರ, ಆಯಿತಾ?
ಹ್ಮ್
ಆಮೇಲೆ ಸೆವೆನ್ ಹಾರ್ಸಸ್ ನೋಡ್ದಲ್ಲ, ಅದು ಸೆವೆನ್ ಡೇಸ್ ಥರನೂ ಕನ್ಸಿಡರ್ ಮಾಡ್ತಾರೆ. ಸೊ ಬಟ್ ಒಂದೊಂದು ಕ್ಯಾಲೆಂಡರ್ಸಲ್ಲಿ ಏಯ್ಟ್ ಡೇಸು ಇದೆ, ನೈನ್ ಡೇಸು ಇದೆ.
ರೈನ್ಬೋ.
ಸೊ ಅದಕ್ಕೆ ಅದನ್ನು ಸೆವೆನ್ ಕಲರ್ಸ್ ಆಫ್ ರೈನ್ಬೋ ಅಂದರೆ ಅದು ಕರೆಕ್ಟ್ ಆಗ್ಬೋದು. ಸೊ ನೀವು ರೈಟಲ್ಲಿ ನೋಡ್ತಾ ಇರೋದು ನಾಟ್ಯ ಮಂದಿರ. ಸೊ ಇದು ಬಂದ್ಬಿಟ್ಟು ಡ್ಯಾನ್ಸಿಂಗ್ ಹಾಲ್. ಸೊ ಆಮೇಲೆ ಸ್ವಲ್ಪ ಈ ಕಡೆ ಬಂದರೆ ಇದು ಆ್ಯಕ್ಚುಲ್ ಮೇನ್ ಟೆಂಪಲ್ಲು. ಬಟ್ ಇದು ಟೆಂಪಲ್ ಹಿಂದ್ಗಡೆ ಇನ್ನೊಂದು ಗೋಪುರ ಥರ ಇತ್ತು, ಅದು ಬಿದ್ದೋಗ್ಬಿಟ್ಟಿದೆ.
ಹ್ಮ್
ಅದು ಎನ್ಸೈಕ್ಲೋಪೀಡಿಯಾ ಪ್ರಕಾರ ಥೌಸಂಡ್ ಫೀಟ್ ಇತ್ತಂತೆ, ಬಟ್ ಇವಾಗ ಅದು ಬಿದ್ದೋಗ್ಬಿಟ್ಟಿದೆ. ಸೊ ಇದೆಲ್ಲ ಸೀಲ್ ಮಾಡಿಬಿಟ್ಟಿದ್ದಾರೆ, ಮೇಲಿಂದ ಎಲ್ಲ ಕೆಳಗೆ ಬೀಳ್ತಾ ಇದೆ ಅಂದ್ಬಿಟ್ಟು. ಆಮೇಲೆ ಈ ಕಡೆ ಕಾಣೋದು ಕಿಚನ್. ಇದು ಅವಾಗಿನ ಕಾಲದ ಕಿಚನ್ ಅಂತ, ಇದೆಲ್ಲ ಹೋಗ್ಬಿಟ್ಟಿದೆ. ಆಮೇಲೆ ಹಿಂದ್ಗಡೆ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗೋಣ. ಸೊ ಅದು ಮಾಯಾದೇವಿ ಟೆಂಪಲ್. ಮಾಯಾದೇವಿ ಬಂದ್ಬಿಟ್ಟು ಸೂರ್ಯನ ವೈಫ್.
ಹ್ಮ್ ಊಟ ಮಾಡ್ಬೇಕಲ್ಲ ಈಗ. ಫೈನಲಿ ಇಲ್ಲಿ ಚೆಕ್ಔಟ್ ಆಯ್ತು.
ಈ ಚೆಕ್ ಇನ್ ಚೆಕ್ ಔಟ್ ಆಮೇಲೆ ಏರ್ಪೋರ್ಟ್ ಸೆಕ್ಯೂರಿಟಿ ಇದೆ, ದುಡ್ಡು.
ಇಲ್ಲ, ಸುಮ್ಮನೆ ಹೆಂಗೆ ಬಿಟ್ಬಿಡ್ತಾರೆ, ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿ ಬಿಡ್ತಾರೆ. ಸೊ ಇಲ್ಲಿ ಚೆಕ್ಔಟ್ ಮಾಡಿ ನೆಕ್ಸ್ಟ್ ನಾವ್ ಇವಾಗ ಎಲ್ಲಿ ಹೋಗ್ತಾ ಇದೀವಿ?
ಭುವನೇಶ್ವರ.
ಓಕೆ.